ఏమి చేసిండ్రు? చేసింటే సారీ అడిగి అడిగి.
ಯಾರು ಬೇಡಣ, ತಪ್ಪಾಗಿರೋ ತಪ್ಪು ಮಾಡಿದ್ರೆ ಸಾರಿ ಕೇಳಿ, ಮುಗೀತು.
చేసిండవా?
ಕಾದು ಕೈ ಇಸ್ಕೊಂಡು ಇದ್ ಮಾಡೋದು, ಬಟ್ಟೆ ಬಿಚ್ಕೊಂಡು ಮಾಡೋದು ನೀನು.
ಅವ್ರು ಹೇಳ್ತಾರದನ್ನ నువ్వు చేసిండవా?
ಒಂದು ತಪ್ಪಾಯ್ತು. ತಪ್ಪಾಯ್ತು ಅಂತ ಹೇಳ್ರಿ ಸಾಕು, ಯಾರು ಇದ್ ಮಾಡಲ್ಲ ಅಣ್ಣ.
బిడ్డ ఎట్లా చెప్తుంది చెప్పు నీ పైన? అట్లు కాదప్పా, ఇవి నువ్వు చేసిండేది నిజమేనా?
నిజం లేదు.
మరి బిడ్డ ఎట్లా చెప్తుంది నీ పైన?
పనుకో రాని పనుకుంటా మనుషులు.
చెప్తావా?
అన్న చేయలేదు, ప్రామిస్ చేయలేదు.
చెయ్యలే, రా పట్టుకుంటాము అని చెప్తుంది. ఏమిటికి?
ఈ వయసులో వానమ్మ సామాన్.
ಹೊಡಿಬೇಡಿ, ಹೊಡಿಬೇಡಿ.
ಅಲ್ಲ, ನಾನೇ ಏನಂತ ಅಂದ್ರೆ ಕನ್ನಡದಲ್ಲಿ ಹೇಳಿ.
ಹೊಡಿಬೇಡಿ, ಯಾರು ಹೊಡಿಬೇಡಿ.
ಮಲ್ಕೊಂತೀನಿ ಅಂತ ಕರ್ದಂತೆ.
ಮಲ್ಗಣ.
ಬನ್ನಿ ಮಲ್ಗಣ ಅಂತ ಕರ್ದ ಹುಡುಗಿನ. ಏನಕ್ಕೆ ಕರ್ದ ಹುಡುಗಿನ? ಅಲ್ಲ, ತಪ್ಪಾಯ್ತಲ್ಲ.
ಗುರು ಗುರು, ರಿಲ್ಯಾಕ್ಸ್ ರಿಲ್ಯಾಕ್ಸ್.
ಎಷ್ಟು ಕತ್ಲಾಗಿತ್ತಾ? ಎಷ್ಟು ಗಂಟೆಯಲ್ಲಿ?
ಇಲ್ಲ, ಬೆಳಕಿನಲ್ಲಿ.
ಕತ್ಲಾಗಿತ್ತು, ನಾಟಕ ಆಡ್ಬೇಡ ಮಗನೇ.
ಮಾಮ.
ಬಿಡ್ರಿ. ಗೊತ್ತಿಲ್ಲ ಅಂದೆ. ಹಾ? ಗೊತ್ತಿಲ್ಲ ಅಂದೆ.
ಮಾಮ.
ಏಯ್, ಗೊತ್ತಿಲ್ಲ ಅಂದಲ್ಲ.
ಬಿಡಿ ಮಾಮ.
ನೀನ್ ಇಂತ ಇರ್ಬಾರ್ದು.
ಮಾಮ, ಬಿಡ್ರಿ ಮಾಮ, ಬಿಡ್ರಿ ಮಾಮ, ಬಿಡ್ರಿ ಮಾಮ.
ಮಲ್ಕೋಬ ಅಂತ ಕರ್ದ ನಿನ್ನ ಅಮ್ಮ. ಯಾಕ್ ಚೌಟ್ರಿ ಅವ್ರು ಇವಾಗ ಹೇಳ್ರಣ. ಇಲ್ಲ ಅಂದಲ್ಲ, ಮಲ್ಗಣ ಬಾ ಅಂತ ಕರ್ದೆ ಅಷ್ಟೇ ಅಂತ. ಇವಾಗ ಹೇಳ್ರಿ, ನಿಮ್ ವಯಸ್ಕೊಂಡು ಮಾತಾಡ್ಬೋದು ಈಗ.
ಮಾಮ, ಬೇಡ ಮಾಮ, ಎಲ್ಲರ ಮುಂದೆ ಬೇಡ ಮಾಮ.
ಅಲ್ಲ, ಬಿಡ, ಆಯ್ತು, ಒಂದ್ ನಿಮಿಷ ಬಿಡ. ಬೀದಲ್ಲಿ ಹಾಕ್ಬೇಕು ನೀನು ಫಸ್ಟು.
ಬಿಡ್ರಿ ಮಾಮ, ಬಿಡ್ರಿ, ತಾಳಿರಿ ಮಾಮ.
మనుమరాలు వయసు.
ಬಿಸಿ ಅಣ್ಣ, ನಮ್ಮನೇಲಿ ಹೆಣ್ಮಕ್ಳಿಲ್ವಾ? ಏನ್ ಬಿಸಿ? ಏನು ಮಾಡಲ್ಲ ಬಿಡು ಗುರು, ಏನು ಮಾಡಲ್ಲ. ಅಲ್ಲ ಅಣ್ಣ, ಇರೋದಲ್ಲ ಅಣ್ಣ, ಇದೇ ಮ್ಯಾಟ್ರ್ ಆಗಿರೋದು, ಇದೇ ಮ್ಯಾಟ್ರ್ ಆಗೋದು. ಹಿಂಗ್ ಬಿಟ್ಟಿ ಬಿಟ್ಟಿನೇ ಉಣ್ಕೊಂಡು ಹೋಗಿರೋದು. ಚಪ್ಪಲಿ ತಗೊಂಡ್ ಹೊಡೆದ್ಬಿಟ್ಟು ರೋಡಲ್ಲಿ ಪಿಕ್ಚರ್ ಮುಗ್ದ್ರೆ ಮುಗ್ದಾಯ್ತು ಕತೆ.
ಏನ್ ಮಾಡ್ಬೇಕು ಮಾಡೋಣ, ಎಲ್ಲ ಸೇರ್ಕೊಂಡು ಮಾಡೋಣ. ಎಲ್ಲರಿಗೂ ಹೆಣ್ಣು
ಮಾಮ, ಕಾನೂನು ರೀತಿ ಹೋಗೋಣ ಬಿಡ್ರಿ.
ಮಾಡ್ಬಿಟ್ಟು ಕೊಡಿ.
ಮಾಡ್ರಿ, ಫೋನ್ ಮಾಡ್ರಿ.
ಫೋನ್ ಮಾಡ್ಕೊಡಿ, ನಾನು ಮಾತಾಡ್ತೀನಿ.
ಏ, ಬೇಡ ಸುಮ್ಮನೆ.
ಅಣ್ಣ, ಒಂದ್ ನಿಮಿಷ. ಕಾನೂನು ಪ್ರಕಾರ ಆಗ್ಲಿ, ಯಾರು ಅದೇನೋ ಏನು ಓವರ್ ರೇಟ್ ಆಗಿ ಬೇರೆ ತರ ಆಗೋದು ಏನು ಬೇಕಾಗಿಲ್ಲ. ಯಾಕಂದ್ರೆ ಆ ವ್ಯಕ್ತಿ ಏನಾರ ಬೇರೆ ತರ ಇದ್ರೆ ಬೇರೆ ತರ ಮಾಡ್ಬೋದಾಗಿತ್ತು. ಅವನ್ನ ಕಾನೂನು ಬಿಟ್ಬಿಡೋಣ. ಕಾನೂನು ಬಿಟ್ಟು ಕರೆಕ್ಟ್ ಆಗಿ ಇನ್ನೊಂದು 18 ವರ್ಷ ಜೈಲು ಶಿಕ್ಷೆ ಆಗುತ್ತೆ ಈ ಕೇಸ್ಗೆ.
ಎಲ್ಲಿ ಬದುಕಿರ್ತಾನ 18?
ಹಾ, 18 ವರ್ಷ ಜೈಲಲ್ಲಿ ಕೂತ್ಕೊಳ್ಳಿ.
ಅಲ್ಲಿ ಹುಡುಗಿ FIR ಮಾಡಕ್ಕೆ ರೆಡಿ ಇಲ್ಲ ಅವ್ರ ಅಪ್ಪ ಅಮ್ಮ.
ಒಪ್ಕೊಂಡಿದಾರಲ್ಲ, ಒಪ್ಕೊಂಡಿದಾರಲ್ಲ.
FIR ಮಾಡಕ್ಕೆ ರೆಡಿ ಇಲ್ಲ.
ಒಪ್ಕೊಂಡಿದಾರಲ್ಲ.
ಕೆಲ್ಸ ಗಿಲ್ಸ ಅಂತ ತೆಗ್ಸಾಕಿ ನಮ್ಮ ಮಕ್ಕಳ ಒಳಗಾಕ್ರಿ.
ಬಟ್ಟೆ ಬಿಟ್ಬಿಟ್ಟು ಚಂದಾಪುರ ಎಲ್ಲ ಓಡ್ಸೋಣ.
ಬಿಡು ಬಿಡು.
ಏನ್ ಮಾಡೋಣ?
జైలు పంపిస్తాం.
ಏ ಇರ್ರಿ, ಯಾರು ಸೈಲೆಂಟ್ ಆಗಿರ್ರಿ.